ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ರಥೋತ್ಸವ ಇದೇ ತಿಂಗಳ 12ರ ಗುರುವಾರದಂದು ನಡೆಯಲಿರುವ ಮಹಾರಥೋತ್ಸವ ಹಿನ್ನೆಲೆಯಲ್ಲಿ ಭಾನುವಾರ ದಿನದಂದು ಆಯಾಗಾರರು ಕಟ್ಟಿಮನಿ ದೈವದವರು ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ದೇವಾಲಯ ಸ್ವಚ್ಛತಾ ಕಾರ್ಯವನ್ನು ಕೈಗೊಂಡರು. ದೇವಾಲಯದ ಒಳಾಂಗಣ ಹಾಗೂ ಹೊರಾಂಗಣ, ದೇವಾಲಯದ ಗೋಪುರ, ಕಳಸ ಸೇರಿದಂತೆ ರಥದ ಈಶ್ವರ, ಬಸವೇಶ್ವರ, ಲಕ್ಷ್ಮೀ, ಪಾರ್ವತಿ ಸೇರಿದಂತೆ ವಿವಿಧ ದೇವರುಗಳ ಫೋಟೋಗಳು ಹಾಗೂ ನಾಗರ, ನವಿಲು, ಗಜ ಹಾಗೂ ಬೆಳ್ಳಿಯ ರಥವನ್ನ ಸ್ವಚ್ಛತಾ ಕಾರ್ಯವನ್ನು ಕೈಗೊಂಡು 4 ದಿನಗಳ ಬೆಳ್ಳಿ ರಥೋತ್ಸವಕ್ಕೆ ಅಲಂಕಾರವನ್ನ ಕೈಗೊಂಡು ತಮ್ಮ ಭಕ್ತಿಯನ್ನ ಸಮರ್ಪಿಸಿದರು. ಇನ್ನು ಈ ಕಾರ್ಯದಲ್ಲಿ ಇರುವ ಎಲ್ಲರಿಗೂ ಧಾರ್ಮಿಕ ದತ್ತಿ ಇಲಾಖೆ ಅಧಿಕಾರಿ ಮಲ್ಲಪ್ಪ ಧನ್ಯವಾದವನ್ನ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಕಟ್ಟಿಮನಿ ದೈವದವರು, ಆಯಾಗಾರರು ಹಾಗೂ ಭಕ್ತರು ಉಪಸ್ಥಿತರಿದ್ದರು. ಚಿಗಟೇರಿ ಜಯಪ್ಪ, ಸುದ್ದಿ ಸಂಗ್ರಾಮ ನ್ಯೂಸ್, ಕೊಟ್ಟೂರು.